ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಸ್ಗೆ ಸ್ವಾಗತ. ಇವತ್ತು ಶನಿವಾರ ಎಜುಕೇಷನಲ್ ವಿಡಿಯೋ. ಸೊ ಎಜುಕೇಷನಲ್ ವಿಡಿಯೋದಲ್ಲಿ ನಿಮ್ಮೆಲ್ಲರ ಒಂದು ಪೋಲಿಂಗ್ ಪ್ರಕಾರದಲ್ಲಿ fear of missing out ಅದ್ರ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೇಳಿದ್ರಿ. ಸೊ ಅದಕ್ಕೋಸ್ಕರ ನಾವೀಗ ಆ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ first and foremost enemy of a trader ಅಂತ ತಗೊಂಡ್ರೆ ಅದು ಬೇರೆ ಯಾವುದೂ ಅಲ್ಲ, ಅದು ನಮ್ಮ ಫಿಯರೇ. ಏಕೆಂದರೆ ಎರಡು ಎನಿಮಿಗಳಿದ್ದಾರೆ ಕೋಸ್ಟಲ್ ಇದು ಟ್ರೇಡರ್ಸಲ್ಲಿ. First and foremost enemy is fear and second and foremost enemy ಅಂತ ಹೇಳಿದ್ರೆ ಅದು ಗ್ರೀಡ್. ಸೊ ಅದ್ರ ಬಗ್ಗೆ ಸ್ವಲ್ಪ ನಾವು ಗಮನ ಕೊಟ್ಟು ನೋಡೋಣ. ಯಾಕೆಂದರೆ ಫಿಯರ್ ಹೋದರೆ ಮಾತ್ರ ನಾವು ಅಲ್ಲಿ ಇನ್ಕಮ್ ಮಾಡಲಿಕ್ಕೆ ಆಗೋದು. ಸೊ ಆ್ಯಸ್ ಯೂಶುವಲ್ ನಾವು ಫಿಯರ್ ಅಂತ ಹೇಳ್ತೀವಿ, ಅದಕ್ಕೆ ಕಾಸಸ್ಗಳೇನಂತ ತಿಳ್ಕೊಬೇಕು. ನಮಗೆ ಯಾಕೆ ಅಂತ ತಿಳ್ಕೊಳ್ಳದೆ ಹೋದರೆ ಅದನ್ನು ಹೇಗೆ ಓವರ್ಕಮ್ ಮಾಡೋದು ಗೊತ್ತಾಗೋದಿಲ್ಲ. ಅಂದರೆ ವೈ ಕ್ಲಿಯರ್ ಇದ್ದರೆ ಮಾತ್ರ ಹೌ ಅನ್ನೋದು ಕ್ಲಿಯರಾಗಿ ಬರುತ್ತೆ, ಓಕೆನಾ? ಹಾಗಾಗಿ ಕಾಸಸ್ ಫಾರ್ ಫಿಯರನ್ನು ನೋಡಿದಾಗ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಬರೋದು ನಮಗೆ ಕಾಸಸ್ ಅಂದರೆ ಲ್ಯಾಕ್ ಆಫ್ ನಾಲೆಜ್. ಅಂದರೆ ನಾವು ಈ ವಿಷಯದ ಬಗ್ಗೆ ಸ್ವಲ್ಪ ಗಮನ ಕೊಟ್ಟಿರೋದಿಲ್ಲ, ಕಲ್ತಿರೋದಿಲ್ಲ. ಜಸ್ಟ್ ಲೈಕ್ that ನಾವು ಬಾಯಿಯೊಳಗೆ ಜಿಗ್ದಂಗೆ ಜಿಗ್ದು ಬಿಡ್ತೀವಿ. ಸೊ ಇದು ಏನಿಲ್ಲ, ಅದೇ ದೊಡ್ಡ ವಿಷಯ ಅಲ್ಲ ಅಂತ ತಿಳ್ಕೊಂಡು ಜಿಗ್ದು ಬಿಡ್ತೀವಿ. ಅದರಿಂದಾಗಿ ನಮಗೆ ಈ ಫಿಯರ್ ಅನ್ನೋದು ಹುಟ್ಟುತ್ತೆ. ಯಾಕೆಂದರೆ ಅದು ಜಿಗದ ಮೇಲೆ ನಮ್ಗೆ ಏನು ಮಾಡಬೇಕಂತ ಗೊತ್ತು. ಈಗ ಹೇಗಂತ ಹೇಳಿದ್ರೆ ಮಲ್ಲ ಯುದ್ಧ ಮಾಡೋದಕ್ಕೆ ಆ ಒಂದು ಗ್ರೌಂಡಿಗೆ ನಾವು ಏಕ್ದಮ್ ಒಳಗೆ ಬಂದಂಗೆ, ಒಳಗೆ ಬಂದ ಮೇಲಿಂದ ರೂಲ್ಸು ರೆಗ್ಯುಲೇಷನ್ಸು ಅದು ಹೇಗೆ ಮಾಡಬೇಕು ಏನೂ ಗೊತ್ತಿಲ್ಲದಿದ್ದರೆ ಮಲ್ಲ ಯುದ್ಧ ಮಾಡೋದು ಹೇಗೆ? ಸೊ ಅಲ್ಲಿ ನಮಗೆ ಭಯ ಶುರು ಆಗುತ್ತೆ, ಏನು ಮಾಡೋದಪ್ಪ ಈಗ ಮರ್ಯಾದೆ ಹೋಗುತ್ತಲ್ಲ, ಈ ರೀತಿಯೆಲ್ಲ ಲ್ಯಾಕ್ ಆಫ್ ನಾಲೆಜಿಂದ ಆ ಫಿಯರ್ ಬರುತ್ತೆ. ಆ ಫಿಯರಿಂದಾಗಿ ನಾವು ಟ್ರೇಡ್ಗಳನ್ನೆಲ್ಲ ಮಿಸ್ ಮಾಡ್ಕೊಳ್ತೀವೋ ಅನ್ನೋ ಭಯ ಬರುತ್ತೆ. ಅದಕ್ಕೋಸ್ಕರ ಎಲ್ಲ ಟ್ರೇಡನ್ನು ನಾವು ಟ್ರೈ ಮಾಡಲಿಕ್ಕೆ ಹೋಗಿ ನಾವು ಲಾಸಲ್ಲಿ ಎಂಡಪ್ ಆಗ್ತೀವಿ, ಕರೆಕ್ಟಾ? ಇದೇ ರೀಸನ್ಸ್ಗಳಲ್ಲ, ಇನ್ನೂ ಕೆಲವು ರೀಸನ್ಸ್ಗಳಿದೆ. It is also one of the reasons. ಆಯಿತಾ? ನೆಕ್ಸ್ಟ್ ಬರೋದು ಲ್ಯಾಕ್ ಆಫ್ ಕಾನ್ಫಿಡೆನ್ಸ್. ನೋಡಿ, ಕಾನ್ಫಿಡೆನ್ಸ್ ಇಲ್ಲದೆ ಯಾವ ಕೆಲಸವನ್ನು ಮಾಡಲಿಕ್ಕಾಗಲ್ಲ. ನಮಗೆ ಯಾವ ಕೆಲಸ ಮಾಡಬೇಕಾದ್ರೂ ಕಾನ್ಫಿಡೆನ್ಸ್ ಬೇಕೇ ಬೇಕು. ಆದರೆ ನಮಗೇನಾಗುತ್ತೆ, ಇಲ್ಲಿ ನಾವು ಕಲ್ತು ಬಂದಿರೋದಿಲ್ಲ. ಈಗ ನಾವು ಡಿಗ್ರಿ ಮಾಡಬೇಕಂತ ಹೇಳಿದ್ರು ಒಂದು 15 ವರ್ಷ ಓದಿರ್ತೀವಿ, ಕರೆಕ್ಟಾ? ಅದೇ ಒಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಓದ್ಕೊಂಬಂದಿರ್ತೀವಿ. ಇಲ್ಲಿ ಏನಾಗುತ್ತೆ ಟ್ರೇಡಿಂಗಲ್ಲಿ ಅಂತ ಹೇಳಿದ್ರೆ ಡೇ ಒನ್ನಲ್ಲೇ ನಾವು ಎಕ್ಸ್ಪರ್ಟೈಸ್ ಥರ, ಅಂದರೆ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ, ಬ್ರೋಕರೇಜ್ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತಿದ್ದಂಗೆ ನಮಗೆ ಬೈ ಮಾಡ್ಲಿಕ್ಕೆ ರೈಟ್ಸ್ ಕೊಟ್ಟಿದ್ದಾರೆ. ಬೈ ಮಾಡ್ಲಿಕ್ಕೆ ರೈಟ್ಸ್ ಕೊಟ್ಟರು ಅಂತೇಳಿ ಡೇ ಒನ್ನಲ್ಲೇ ನಾವು ಸ್ಟಾರ್ಟ್ ಮಾಡಿ ಆಯಿತು ದುಡ್ಡು ಹಾಕ್ಲಿಕ್ಕೆ. ಆಗ ನಾವು ಕಲೀದೆ ನಾವು ದುಡ್ಡು ಹಾಕ್ಲಿಕ್ಕೆ ಹೋದಾಗ ನಾವೇನಾಗ್ತೀವಿ, ಅಲ್ಲಿ ಲ್ಯಾಕ್ ಆಗುತ್ತೆ. ಲ್ಯಾಕಿಂದಾಗಿ ನಮಗೆ ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ ಆದಾಗ ಏನಾಗುತ್ತೋ ಅನ್ನೋ ಒಂದು ಭಯ ಶುರು ಆಗುತ್ತೆ. ಅದಕ್ಕೆ ಕಾನ್ಫಿಡೆಂಟ್ ಕಮ್ಮಿ ಆಗಿದ್ದಕ್ಕೂ ಕಾರಣ ಇದೆ. ಆಮೇಲಿಂದ ಓವರ್ ಥಿಂಕಿಂಗ್. ಸೊ ಓವರ್ ಥಿಂಕಿಂಗಿಗೆ ಸುಮಾರು ರೀಸನ್ಸ್ಗಳಿವೆ. ಇದು ಬ್ರೇಕೌಟ್ ಆಗಿ ಹೋಗುತ್ತೆ, ಬ್ರೇಕೌಟಿಂದಾಗಿ ಅದು ಟಾರ್ಗೆಟ್ ರೀಚ್ ಆಗಿ ಹೋಗುತ್ತೆ, ನಾನು ತಗೊಳ್ದಿದ್ರೆ ಹೋಯ್ತು, ಈಗಲೇ ತಗೊಬೇಕು, ರಿಸ್ಕು ಕೆಳಗೆ ಬರೋದಿಲ್ಲ, ಏನೇನೋ ಥಿಂಕಿಂಗು. ಒಟ್ಟು ಆ ಗಡಿಬಿಡಿಲಿ ಓವರ್ ಥಿಂಕಿಂಗ್ ಮಾಡಿ ನಾವು ಅರ್ಜೆನ್ಸಿ ಮಾಡಿ ತಗೊಂಡ್ಬಿಡ್ತೀವಿ. ಹಾಗಾಗಿಯೂ ಟ್ರೇಡ್ ಮಿಸ್ ಆಗುತ್ತೆ ಅನ್ನೋ ಭಯನೂ ಶುರು ಆಗುತ್ತೆ. ಎಲ್ಲದೂ ಸೇರಿದಾಗಲೂ ಫಿಯರ್ ಅನ್ನೋದು ಕಾಮನ್ ಆಗಿ ಬರುವಂಥದ್ದು. ನೆಕ್ಸ್ಟ್ ಬರೋದು ಬ್ಯಾಡ್ ಎಕ್ಸ್ಪೀರಿಯನ್ಸ್. ಅಂದರೆ ಪಾಸ್ಟಲ್ಲಿ ನಮಗೇನಾಗಿರುತ್ತೆ, ಆ ಟ್ರೇಡ್ ಮೂಮೆಂಟ್ ಆದಾಗ ನಾವು ತಗೊಂಡಿರೋದಿಲ್ಲ, ಏನೋ ಒಂದು ಕಾರಣದಿಂದಾಗಿ. ನಾವು ಆವಾಗ ಇದ್ವೋ ಇಲ್ವೋ, ಟ್ರೇಡಿಂಗ್ ಟರ್ಮಿನಲ್ ನೋಡ್ತಿರ್ತೀವೋ ನೋಡ್ತಿರಲ್ವೋ ಏನೋ ಒಂದು ಕಾರಣ ಆಗಿರುತ್ತೆ. ಅದರಿಂದಾಗಿ ಛೇ ಮಿಸ್ ಆಯ್ತಲ್ಲ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಬ್ಯಾಡ್ ಎಕ್ಸ್ಪೀರಿಯನ್ಸ್. ಅಯ್ಯೋ ಒಳ್ಳೆ ಮೂಮೆಂಟ್ ಇತ್ತು, ನಾನು ತಗೊಳ್ಳಿಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಆ ಫ್ರಸ್ಟ್ರೇಷನ್, ಬ್ಯಾಡ್ ಎಕ್ಸ್ಪೀರಿಯನ್ಸಿಂದ ಏನಾಗುತ್ತೆ, ನೆಕ್ಸ್ಟ್ ಟೈಮ್ ಬ್ರೇಕ್ಔಟ್ ಆಗ್ತಾ ಇದೆ ಅಂತಾಗಲೇ ತಗೊಂಡಾಯಿತು. So fear of missing out ಜಾಸ್ತಿ ಆಗೋದು ಬ್ರೇಕ್ಔಟಲ್ಲಿ, ರೀಟೆಸ್ಟಲ್ಲಿ ಬಂದಾಗಲೂ ರೀಟೆಸ್ಟ್ ಆಗೋವರೆಗೆ ತಾಳ್ಮೆ ಇಲ್ಲ, ಒಂದು ಪಾಯಿಂಟ್ ಮೇಲಿದ್ದಾಗಲೇ ನಾವು ತಗೊಂಡಾಯಿತು. ಈ ಎರಡು ರೀಸನಿಂದಾಗಿ ನಮಗೆ ಬ್ಯಾಡ್ ಎಕ್ಸ್ಪೀರಿಯನ್ಸಿಂದಾಗಿಯೂ ಒನ್ ಆಫ್ the reasons ಬಂದೇ ಬರುತ್ತೆ ಫಿಯರಿಗೆ. ಆ್ಯಂಡ್ ನೆಕ್ಸ್ಟ್ ಫೋರ್ಮೋಸ್ಟ್ ಬರೋದು ರೂಮರ್ಸಿಗೆ ನಾವು ಕಿವಿ ಕೊಡೋದು. ಯಾವ ರೂಮರ್ಸು? ಈಗ ನಾವು ಯೂಟ್ಯೂಬಲ್ಲಿ ನೋಡಿರ್ತೀವಿ, ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅಂತ ಸುಮಾರು ಜನ ವಿಡಿಯೋ ಮಾಡಿ ಹಾಕ್ತಾರೆ. ನಾಳೆ nifty ಹೀಗಾಗ್ಬೋದು, ನಾಳೆ nifty ಹಾಗಾಗ್ಬೋದು, nifty ಇಲ್ಲಿಂದ ರಿವರ್ಸಲ್ ಆಗುತ್ತೆ, ಇಲ್ಲಿ ಬ್ರೇಕ್ಔಟ್ ಆಗುತ್ತೆ, ಬೇಕಾದರೆ ಅದು ಪಾತಾಳಕ್ಕೆ ಬೀಳೋ ಹಾಗೆ ಬಿದ್ದೇ ಹೋಯ್ತು ಮಾರ್ಕೆಟು, ಇಲ್ಲಾಂದ್ರೆ ಈಗ ನೋಡಿ ಗ್ರೋ ಆಗ್ತಿದೆ ಅಂದ ತಕ್ಷಣ ಅದು ಆಕಾಶಕ್ಕೆ ಹಾರುತ್ತೆ. ಈ ರೀತಿ ಓವರ್ ಆಗಿ ಎಲ್ಲ ರೂಮರ್ಸ್ ಎಲ್ಲ ಹಬ್ಬಿಸ್ತಾರೆ. ಆ ರೂಮರ್ಸಿಗೆ ನಾವು ಕಿವಿ ಕೊಡ್ತಿದ್ದ ಹಾಗೆ ನಮ್ಮ ಮೈಂಡ್ ಡಿಸ್ಟರ್ಬ್ ಆಗಿರುತ್ತೆ. ಸೊ ನಮ್ಮ ಅಲ್ಲಿ ಸ್ವಲ್ಪ ಫಾಲ್ ಆಗುತ್ತೆ ಅಂತ ಹೇಳಿರ್ತಾರೆ, ರೂಮರ್ಗೆ ನಾವು ಕಿವಿ ಕೊಟ್ಟಿರ್ತೀವಿ. ಒಂದು ಸ್ವಲ್ಪ ಅದು ಬ್ರೇಕ್ಔಟ್ ಆಗ್ತಾ ಇತ್ತಂತಷ್ಟೇ ನಾವು ಒಳಗೆ ಬಂದಾಯಿತು, ಅದು ಫಾಲ್ಸ್ ಬ್ರೇಕ್ಔಟ್ ಅಂತಲೂ ನಾವು ಅಬ್ಸರ್ವ್ ಮಾಡಿರೋದಿಲ್ಲ. ಸೊ ಆ ರೀತಿಯಲ್ಲಿ ನಮಗೆ ರೂಮರ್ಸಿಂದಾಗಿಯೂ ನಮಗೆ ಫಿಯರ್ ಕ್ರಿಯೇಟ್ ಆಗುತ್ತೆ, ಬಿಟ್ಟೋಗುತ್ತೆ ಅನ್ನೋದು ಮೈಂಡಲ್ಲಿ. ಮತ್ತು ಪೇಷನ್ಸಿ ಕಮ್ಮಿ ಆಗುತ್ತೆ. ಪೇಷನ್ಸಿ ಕಮ್ಮಿ ಆಗಲಿಕ್ಕೆ ಸುಮಾರು ರೀಸನ್ಸ್ಗಳಿವೆ. ಅಂದರೆ ಈಗ ಕೆಲವೆಲ್ಲ ರೀಟೆಸ್ಟ್ ಆಗೋವರೆಗೆ ಕಾಯಬೇಕು. ಅದು 10 ಗಂಟೆಗೆ ಬ್ರೇಕ್ಔಟ್ ಆಗಿ 11:30 12 ಗಂಟೆಗೆ ರೀಟೆಸ್ಟ್ ಆಗ್ಲಿಕ್ಕೆ ಬರುತ್ತೆ. ನಮ್ಮಲ್ಲಿ ಅಷ್ಟು ಪೇಷನ್ಸ್ ಇರೋದಿಲ್ಲ. ನಾವೇನು ತಿಳ್ಕೊಳ್ತೀವಿ, ಅದು ಬರೋದಿಲ್ಲ ಮಾರಿ, ಇಲ್ಲಿವರೆಗೆ ಬರೋದಿಲ್ಲ, ನಾವು ಈಗಲೇ ತಗೊಳ್ಳೋಣ ಅಂತೇಳಿ ಅರ್ಜೆನ್ಸಿ ಮಾಡ್ತೀವಿ. ಅದು ಅಲ್ಲಿಂದನೇ ಯೂ ಟರ್ನ್ ಆಗುತ್ತೆ, ಅದು ಅಲ್ಲೇ ಒಂದ್ಸಲಿ ಕನ್ಸಾಲ್ಡೇಟ್ ಆಗಿ ಮೇಲೋಗಿ ಬರೋಕ್ಕೆ ಹೋಗುತ್ತೆ. ಆದರೆ ನಾವು ತಾಳ್ಮೆ ಇಲ್ಲ, ನಮ್ಮ ತಾಳ್ಮೆ ತಪ್ಪಿರುತ್ತೆ. ಹಂಗಾಗಿ ಸಹ ಈ ಫಿಯರ್ ಅನ್ನೋದು ಕ್ರಿಯೇಟ್ ಆಗುವ ಚಾನ್ಸಸ್ ಇದೆ. And next and final most ಅಂತ ಹೇಳಿದ್ರೆ ನಾವು ಮಿಸ್ಮ್ಯಾನೇಜ್ಮೆಂಟ್ ಆಫ್ ರಿಸ್ಕ್ ರಿವಾರ್ಡ್. ಅಂದರೆ ನಾವು ರಿಸ್ಕ್ ಮತ್ತು ರಿವಾರ್ಡನ್ನು ಮ್ಯಾನೇಜ್ ಮಾಡಿರೋದಿಲ್ಲ. ಅಂದರೆ ಈಗ ನೋಡಿ, ರಿಸ್ಕ್ ತಗೊಳಕ್ಕೆ ನಾವು ರೆಡಿ ಇದ್ದೀವಿ, ಎಲ್ಲಿಂದ ಎಲ್ಲಿವರೆಗೆ ಅಂತ ಆಗಬೇಕು. ಈ ಒಂದು ಲೈನಿಂದ ನಾವು ಕೆಳಗೆ ಒಂದು ಯಾವ್ದು ನೋಡಿ, ಯಾವುದೇ ನಾವು ಸ್ಟಾಪ್ ಲಾಸ್ ಇಡಬೇಕಾದ್ರೆ ನಾವು ಅದಕ್ಕಿಂತ ಮುಂಚೆ ಒಂದು ಸಪೋರ್ಟ್ ಇಲ್ಲ ರೆಸಿಸ್ಟೆನ್ಸ್ ಲೈನ್ ಇರಬೇಕು. ಒಟ್ರಾಸಿ ಸ್ಟಾಪ್ ಲಾಸ್ ಇಡಲಿಕ್ಕಾಗಲ್ಲ. ಸೊ ನಾವು ಅದು ದಾಟಿದ ಮೇಲೇ ನಮ್ಮ ಸ್ಟಾಪ್ ಲಾಸ್ ಇಟ್ಟಾಗೋದು ಅಂತ ತೀರ್ಮಾನ ಮಾಡಿದ್ರು ನಮ್ಗೆ ಅದು ಬರೋ ಮುಂಚೆ ತಗೊಳ್ಳಿಕ್ಕೆ ಹೋಗ್ತೀವಿ. ಆವಾಗ ನಮ್ಮ ರಿಸ್ಕ್ ಮ್ಯಾನೇಜ್ ಆಗೋದಿಲ್ಲ. ಆ ಲೈನ್ ದಾಟೋವರೆಗೆ ನಾವು ಕಾಯಬೇಕು. ಕಾಯೋದಕ್ಕೆ ನಮಗೆ ಲಾಸ್ ಜಾಸ್ತಿ ಕಾಣುತ್ತೆ, ಬೇಗ ತಗೊಂಡಾಯಿತು. ಈ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದ್ರಿಂದ, ಅಂದರೆ 1:1, 1:2, 1:3 ನಾವೇನೋ ಪ್ಲ್ಯಾನ್ ಮಾಡಿರ್ತೀವಿ, ಅದು ಉಲ್ಟಾ ಆಗುತ್ತೆ. ರಿಸ್ಕ್ ಜಾಸ್ತಿ ಆಗುತ್ತೆ, ರಿವಾರ್ಡ್ ಕಮ್ಮಿ ಆಗುತ್ತೆ.
ಈ ಫಿಯರಿಂದಾಗಿ, ಇದೆಲ್ಲ ಕಾರಣದಿಂದಾಗಿ ನಮಗೆ ಅಲ್ಲಿ ಫಿಯರ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಕರೆಕ್ಟಾ? ಈ ಫಿಯರ್ ಎಲ್ಲ ಕ್ರಿಯೇಟ್ ಆದ ನಂತರ ಅದನ್ನೀಗ ಹೇಗೆ ತೆಗೆದುಹಾಕೋದು? ಇದು ಎಲ್ಲರಿಗೂ ಗೊತ್ತು, ನಾವೆಲ್ಲ ಎಕ್ಸ್ಪರ್ಟ್ಸ್, ನಮಗೆಲ್ಲದೂ ಗೊತ್ತಿದೆ. ಆದರೆ ಅದನ್ನೀಗ ಹೇಗೆ ಹೊರಗೆ ಬರೋದು ಅನ್ನೋದು ಈಗ ಮೆಥಡಾಲಜಿ ಬೇಕು, ಕರೆಕ್ಟಾ? ಸೊ ಇದು ಇಷ್ಟೇ ನಾನೀಗ ಹೇಳ್ತಿರೋದೇ ಮೆಥಡಾಲಜಿ ಅಲ್ಲ, ಇದಕ್ಕಿಂತನೂ ಜಾಸ್ತಿ ಮೆಥಡಾಲಜಿ ಇದೆ. ಆದರೆ ಇದು ನಾವು ಕಂಡುಕೊಂಡಂಥ ಕೆಲವು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸಲ್ಲಿ ಬಂದಂಥದ್ದು, how to overcome that fear. ಅದಕ್ಕೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಏನು ಗೊತ್ತಾ? ಸ್ಟ್ರಿಕ್ಟ್ಲಿ ಫಾಲೋ ಮಾಡೋದು. ಏನನ್ನ? ರೂಲ್ಸನ್ನು. ಯಾವುದೇ ಕಾರಣಕ್ಕೂ ನಾನು ಈ ಲೈನ್ ಬ್ರೇಕ್ ಆಗೋವರೆಗೆ ನಾನು ತಗೊಳ್ಳೋದಿಲ್ಲ. ಬ್ರೇಕ್ ಆಗಿ ರೀಟೆಸ್ಟ್ ಆದರೆ ತಗೊಳ್ಳೋದು, ಅಥವಾ ನೆಕ್ಸ್ಟ್ ಕ್ಯಾಂಡಲ್ ಗ್ರೀನ್ ಆದರೆ ಮಾತ್ರ ಗ್ರೀನಿನ ಹೈಯಲ್ಲಿ ತಗೊಳ್ಳೋದು. ಇಲ್ಲ ಏನಾದರೂ ನಮಗೆ ಒಂದು ಸಂಬಂಧಪಟ್ಟ ಒಂದು ರೂಲ್ಸನ್ನು ನಾವೇ ಹಾಕಿ ಇಟ್ಕೊಬೇಕು. ಅದು ಹಾಕಲಿಲ್ಲ ಅಂತ ಹೇಳಿದ್ರೆ, ಆ ರೂಲ್ಸನ್ನು ನಾವು ಹಾಕೋದು ಮಾತ್ರ ಅಲ್ಲ, ಅದನ್ನು ಫಾಲೋ ಮಾಡದಿದ್ದರೆ ಅದು ನಮಗೆ ಫಿಯರನ್ನು ಕೊಡ್ತಾ ಇರುತ್ತೆ. ಸೊ ಅದನ್ನು ಓವರ್ಕಮ್ ಮಾಡಬೇಕು ಫಿಯರ್ ಅಂದರೆ rules. Just like a robot. Robot ಏನು ಮಾಡುತ್ತೆ ಹೇಳಿ? ಆ ಟೈಮ್ ಬಂದು ಮಾಡಬೇಕಂದ್ರೆ ಈಗ ಆಲ್ಗೋ ಟ್ರೇಡಿಂಗ್ ಅಂತ ಹೇಳ್ತಾರೆ. ಆಲ್ಗೋ ಟ್ರೇಡಿಂಗ್ ಏನು ಮಾಡೋದು? ಅದಕ್ಕೆ ಫಿಯರು ಇಲ್ಲ, ಗ್ರೀಡು ಇಲ್ಲ. ಅದಲ್ಲಿ ಬರ್ತಿದ್ದಂಗೆ ಬೈ ಮಾಡುತ್ತೆ, ಅಲ್ಲಿ ಬರ್ತಿದ್ದಂಗೆ ಸೆಲ್ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಾವು ಒಂಥರ ಮಿಷಿನ್ ಟೈಪಲ್ಲಿ ಆಗಬೇಕು. ರೂಲ್ಸ್ ಅಂದರೆ ರೂಲ್ಸ್, ರೂಲ್ಸನ್ನು ಫಾಲೋ ಮಾಡೋದು. ಒಂದು ಸ್ವಲ್ಪನೂ ರೂಲ್ಸ್ ಡಿವಿಯೇಷನ್ ಮಾಡೋದಿಲ್ಲ ಅಂತ ಕೂತ್ರೆ ಅದರಿಂದ ನಾವು ಫಿಯರಿಂದ ಹೊರಗೆ ಬರ್ಬೋದು. ಸೆಕೆಂಡ್ ಫೋರ್ಮೋಸ್ಟ್ ಇರೋದು ಬ್ಯಾಕ್ ಟೆಸ್ಟಿಂಗ್. ಯಾಕೆ ಅಂದರೆ ಇದು ಕಾನ್ಫಿಡೆಂಟನ್ನು ಬಿಲ್ಡ್ ಮಾಡಿ ಕೊಡುತ್ತೆ. ಎಷ್ಟಕ್ಕೆಷ್ಟು ನಾವು ಬ್ಯಾಕ್ ಟೆಸ್ಟಿಂಗ್ ಮಾಡಿ ನೋಡ್ತೀವೋ, ಈ ರೂಲ್ಸನ್ನು ಅದು ಫಾಲೋ ಮಾಡಿದೆಯಾ, ಎಷ್ಟು ಫಾಲೋ ಮಾಡಿದೆ, ಮಾಡಬೇಕಾದ್ರೆ ಅದು ಹೇಗೆ ಫಾಲೋ ಆಗಿದೆ, ರೀಟೆಸ್ಟ್ ಅಂದಾಗ ಅದು ಎಲ್ಲಿವರೆಗೆ ಎಷ್ಟು ಟೈಮ್ ತಗೊಂಡು ಬಂದಿದೆ, ಅದು ಗ್ರೀನ್ ಕ್ಯಾಂಡಲ್ ಆಗೋವರೆಗೆ ನಾವು ಕಾಯಬೇಕಾ, ರೆಡ್ಡಲ್ಲೇ ತಗೊಳ್ಳೋದಾ, ಲೈನ್ ಟಚ್ ಆದಾಗಲೇ ತಗೊಳ್ಳೋದು, ಈ ರೀತಿ ಬ್ಯಾಕ್ ಟೆಸ್ಟ್ಗಳನ್ನು ಮಾಡೋದು ಸುಮಾರು ವಿಧಗಳಿವೆ. ಅದನ್ನೆಲ್ಲ ಮಾಡಿ ನಮ್ಮ ಒಂದು ಸೆಟಪ್ ಮೇಲೆ ನಮಗೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಬೇಕು. ಕಾನ್ಫಿಡೆಂಟ್ ಬಿಲ್ಡ್ ಆಗದೆ ಹೋದರೆ, ನಮಗೆ ಬ್ಯಾಕ್ ಟೆಸ್ಟಿಂಗ್ ಮಾಡದೆ ಹೋದರೆ ಕಾನ್ಫಿಡೆಂಟ್ ಬರಲ್ಲ. ಯಾಕೆ ಹೇಳ್ತಾರೆ ಅಂದರೆ, ಭಯಕ್ಕೆ ಮೂಲ ಕಾರಣ ಏನು ಅಂದರೆ ಅಜ್ಞಾನ ಅಂತ ಹೇಳ್ತಾರೆ. ಅಜ್ಞಾನದಿಂದ ನಮಗೆ ಭಯ ಬರೋದು. ಹಂಗಾರೆ ಭಯ ಹೋಗ್ಬೇಕಂದ್ರೆ ಏನಾಗಬೇಕು? ಅಜ್ಞಾನ ಹೋಗಬೇಕು. ಅಜ್ಞಾನ ಹೋಗ್ಬೇಕಾದ್ರೆ ಏನು ಬರಬೇಕು? ಜ್ಞಾನ ಬರಬೇಕು. ಜ್ಞಾನ ಹೇಗೆ ಬರುತ್ತೆ? ಬ್ಯಾಕ್ ಟೆಸ್ಟಿಂಗ್ ಮುಖಾಂತರ ಬರುತ್ತೆ, ಕಲಿಯೋದ್ರಿಂದ ಬರುತ್ತೆ, ಕರೆಕ್ಟ್ ಅಲ್ಲ? ಕಲಿಬೇಕು, ಕೋರ್ಸನ್ನು ಕಲಿಬೇಕು, ಅದನ್ನು ಬ್ಯಾಕ್ ಟೆಸ್ಟ್ ಮಾಡಬೇಕು, ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಬೇಕು, ಆಮೇಲೆ ರೂಲ್ಸಲ್ಲಿ ಕೂತ್ಕೊಬೇಕು. ಇಷ್ಟು ಮಾಡಿದ್ರೆ ಖಂಡಿತವಾಗ್ಲೂ ಫಿಯರಿಂದ ಹೊರಗೆ ಬರಲಿಕ್ಕೆ ಆಗುತ್ತೆ. ಜೊತೆಗೆ ಕಂಫರ್ಟಬಲ್ ರಿಸ್ಕ್ ಇಟ್ಕೊಬೇಕು. ಕಂಫರ್ಟಬಲ್ ರಿಸ್ಕ್ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಜೀರ್ಣ ಮಾಡಲಿಕ್ಕೆ ಆಗುವಂಥದ್ದು ಪರ್ಸೆಂಟೇಜ್, ಅದು ನೀವೇ ಹಾಕ್ಕೊಳ್ಳಿ. ಅಂದರೆ 10 ರೂಪಾಯಿ ರಿಸ್ಕ್, 15 ರೂಪಾಯಿ ರಿಸ್ಕ್ ಪರ್ ಲಾಟಿಗೆ, ಅದು ನನಗೆ ಜೀರ್ಣ ಆಗಿದೆ, ಅದಕ್ಕಿಂತ ಜಾಸ್ತಿ ಇಲ್ಲ. ಸೊ ಯಾವುದೇ ಎಂಟ್ರಿ ತಗೊಬೇಕಾದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನನ್ನ ರಿಸ್ಕಿನ ಒಳಗಿದೆಯಾ, ಇಲ್ಲ ಅಂದರೆ ತಗೊಳಕ್ಕೆ ಹೋಗಬೇಡಿ, ಅದು ಹೋದರೂ ಪರವಾಗಿಲ್ಲ. ಮತ್ತು ಈ ಆಪರ್ಚುನಿಟಿ ಮಿಸ್ ಆದ್ರೆ ತಿರ್ಗಿ ಇನ್ನೊಂದು ಆಪರ್ಚುನಿಟಿ ಇದೆ ಅನ್ನೋದನ್ನು ಕಾನ್ಫಿಡೆಂಟಾಗಿ ಇಟ್ಕೊಂಡು ನೀವು ತಾಳ್ಮೆಯಿಂದ ಇದ್ದರೆ, ನಿಮ್ಮ ಕಂಫರ್ಟಬಲ್ ರಿಸ್ಕನ್ನು ಮ್ಯಾನೇಜ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇದರಲ್ಲಿ ಸಕ್ಸಸ್ ಆಗಲಿಕ್ಕೆ ಚಾನ್ಸಸ್ ಇದೆ.
ಮತ್ತು ನೆಕ್ಸ್ಟು ಬರೋದು ಈ ರೂಮರ್ಸ್ಗಳಿಗೆ ಹರಡಿಸ್ತಾರಲ್ಲ, ಅವ್ರ ಹತ್ರ ನಾವು ಕ್ವಶನ್ ಕೇಳೋದನ್ನು ಕಲಿಬೇಕು. ಈಗ ಕೆಲವರು ಹೇಳ್ತಾರೆ ಟ್ರೇಡಿಂಗಿಂದ ಲಾಸು, ಟ್ರೇಡಿಂಗಲ್ಲಿ ಯಾರು ಸಕ್ಸಸ್ ಆಗಲಿಲ್ಲ, ಹೌದಾ, ಹಾಗಾದರೆ ನೀವು ಮಾಡಿದ್ದೀರಾ ಅಂತ ಕೇಳಿ, ಅದು ನೀವು ಹೇಗೆ ಹೇಳ್ತಿದ್ದೀರಿ ಅಂತ ಕೇಳಿ. ಆಗ ಅವ್ರ ಹತ್ರ ಉತ್ತರ ಬರಬೇಕು. ಆಗ ಉತ್ತರ ಎಸ್ ಅಂತ ಬಂತಂತಾದರೆ ನೀವು ಟ್ರೈನಿಂಗ್ ತಗೊಂಡು ಮಾಡಿದ್ರೆ ಇಲ್ಲ ಹಾಗೆ ಮಾಡಿದ್ರಾ ಕೇಳಿ. ಅವಾಗ ಏನು ಹೇಳ್ತಾರೆ, ಇಲ್ಲ ನಾನು ಟ್ರೈನಿಂಗ್ ಎಲ್ಲ ತಗೊಳ್ಳಿಲ್ಲ, ನಾನು ಹಾಗೆ ಮಾಡಿದ್ದೆ. ಮತ್ತು ಅವರ ಮಾತಿಗೆ ಬೆಲೆ ಇಲ್ಲ. ಟ್ರೈನಿಂಗ್ ತಗೊಂಡಿದ್ದೆ, ಅದು ಆ ಟ್ರೈನಿಂಗ್ ತಗೊಂಡೇ ಮಾಡಿದ್ದೆ, ಆದರೂ ಆಗಲಿಲ್ಲ, ಯಾಕೆ ಅಂತ ಕೇಳಿ. ಯಾಕೆ ಅಂತ ಕೇಳಿದಾಗ ಅವರಲ್ಲಿ ಹೇಳ್ತಾರೆ, ನಾನು ಅರ್ಜೆಂಟ್ಲಿ ತಗೊಂಡಿದ್ದು, ಫಿಯರಲ್ಲಿ ತಗೊಂಡಿದ್ದು, ಇದೆಲ್ಲ ಅವ್ರು ರೀಸನ್ಸ್ ಹೇಳ್ತಾ ಹೋಗ್ತಾರೆ. ಅವಾಗ ನಮಗೆ ಗೊತ್ತಾಗುತ್ತೆ ಅವ್ರು ಮಾಡಿದ ತಪ್ಪುಗಳು ನಾವು ಏನು ಮಾಡಬಾರ್ದು ಅಂತ, ಕರೆಕ್ಟಾ? ಆಮೇಲಿಂದ ರೀಸನ್ಸ್ ಬಿಹೈಂಡ್ ನಿಮಗೆ ಗೊತ್ತಾಯ್ತಂದರೆ ಅದು ರೂಮರ್ಸನ್ನು ಎಷ್ಟು ನಂಬಬೇಕು ಎಷ್ಟು ನಂಬಬಾರ್ದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ಪ್ರೀ ಮಾರ್ಕೆಟಲ್ಲಿ ಅವ್ರು ಹೇಳ್ತಾರೆ ಇಷ್ಟುವರೆಗೆ ಹೋಗುತ್ತೆ ಅಂತ, ಯಾವ ಆಧಾರದ ಮೇಲೆ, ಯಾವ ಒಂದು ಅನಾಲಿಸಿಸ್ ಮೇಲೆ ಹೇಳ್ತಾ ಇದ್ದೀರಿ? ಒಟ್ರಾಸಿ ನನಗೂ ಅನಿಸುತ್ತೆ ನಾಳೆ 25,000ಕ್ಕೆ ಹೋಗ್ಬೋದು nifty ಅಂತ, ಒಪ್ಕೊಳ್ಳೋಕ್ಕಾಗುತ್ತಾ? ಇಲ್ಲ ಬಿದ್ದಾಗ ಅದು 10,000ಕ್ಕೆ ಬರುತ್ತೆ ಅಂತ ಹೇಳ್ತೀವಿ, ಒಪ್ಲಿಕ್ಕಾಗುತ್ತಾ? ಇಲ್ಲ. ರೀಸನ್ಸ್ ಬೇಕಲ್ಲ. ಆ ರೀಸನ್ಸ್ ಏನಂತ ಕೇಳೋಕ್ಕೆ ಹೋದಾಗ ಖಂಡಿತವಾಗ್ಲೂ ನಾವು ಆ ರೂಮರ್ಸಿಂದ ಹೊರಗೆ ಬರ್ತೀವಿ. And next and final most ಬರುವಂಥದ್ದು, ದಿನಕ್ಕೆ ಒಂದು 10 ನಿಮಿಷ ಆದರೂ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡಿ, ಓವರ್ ಥಿಂಕಿಂಗ್ ಮಾಡಲಿಕ್ಕೆ ಬಿಡಬೇಡಿ. ಅದೊಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡಾಗ ಒಂದು ಮೆಡಿಟೇಷನ್ ಮಾಡೋದು, ಪ್ರಾಣಾಯಾಮ ಮಾಡೋದು, ಅಥವಾ ಫಿಸಿಕಲ್ ಎಕ್ಸಸೈಸ್ ಮಾಡೋದು, ಯಾವ ಮುಖಾಂತರ ಆದರೂ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡ್ರೆ ಈ ಫಿಯರ್ ಅನ್ನೋದು ಔಟ್ಕಮ್ ಆಗುತ್ತೆ. ಮತ್ತು ಇದರ ಫೈನಲ್ ಆನ್ಸರ್ಗೆ ಬಂದುಬಿಡಿ, ಏನಾಗ್ಬೋದು? ಆದರೆ 500 ರೂಪಾಯಿ ಹೋಗ್ಬೋದು. ನಾನು ತೀರ್ಮಾನ ಮಾಡಿದ್ದೀನಿ, 500 ರೂಪಾಯಿ ಕೊಡ್ಲಿಕ್ಕೆ ತೀರ್ಮಾನ ಮಾಡಿ ಆಯಿತು, ಅದಕ್ಕಿಂತ ಜಾಸ್ತಿ ಏನಾಗೋದಿಲ್ಲ ರಿಸ್ಕ್ ರಿವಾರ್ಡಲ್ಲಿ. ಸೊ ಅದನ್ನು ನೀವು ಮೈಂಡ್ ಸೆಟ್ ಮಾಡಿಕೊಂಡು ರಿಲ್ಯಾಕ್ಸ್ ಆಗೋದ್ರೆ ನಿಮಗೆ ಡ್ಯೂರಿಂಗ್ the trading, ಆ ಟ್ರೇಡಿಂಗ್ ಟೈಮಲ್ಲಿ ಫಿಯರ್ ಬರೋದಿಲ್ಲ. ಇದು ಪ್ರಾಕ್ಟೀಸ್ ಆದಷ್ಟು ಮೈಂಡ್ ಕಂಟ್ರೋಲ್ಡ್ ಆಗಿದ್ದಾಗ ನಿಮಗೆ ರಿಲ್ಯಾಕ್ಸೇಷನ್ ಬರುತ್ತೆ. ಸೊ ಈ ರೀತಿಯೆಲ್ಲ ನಾವು ಫಿಯರನ್ನು ಔಟ್ಕಮ್ ಮಾಡ್ಬೋದು ಅನ್ನೋದು ನಮ್ಮ ಒಂದು ಕೆಲವು ಸಜೆಷನ್ಸ್. ಇದೇ ಫೈನಲ್ ಅಲ್ಲ, ಇದಕ್ಕಿಂತನೂ ಬೇರೆ ಬೇರೆ ಸಜೆಷನ್ಸ್ಗಳು, ಸೂಪರ್ಬ್ ಸಜೆಷನ್ಗಳು ನಿಮ್ಮ ಹತ್ರ ಇದೆ. ಸೊ ನಿಮ್ಮ ಸಜೆಷನ್ಸ್ಗಳಿದ್ದರೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ಅದನ್ನೆಲ್ಲ ಸ್ವಲ್ಪ ಕಲಿತೀವಿ. ಆಮೇಲೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಿಸಿ. ಆಮೇಲಿಂದ ನಮ್ಮ ಕೋರ್ಸ್ ನಡೀತಿದೆ, ಆ ಕೋರ್ಸಿಗೆ ಜಾಯ್ನ್ ಆಗಿ ನೋಡಿ. ಕೋರ್ಸ್ ಸೇರ್ಲಿಕ್ಕೂ ಫಿಯರ್, ಕೋರ್ಸಲ್ಲೂ ಫಿಯರ್ ಇದೆ. ಕಾರಣ ಇಷ್ಟೇ, ಆ ಕೋರ್ಸಲ್ಲಿ ತಗೊಂಡು ಏನಾದರೂ ಲಾಸ್ ಆದರೆ ಅಂತ. ನೋಡಿ, ಲಾಸ್ ಆಗಲಿಕ್ಕೆ ನಾವು ಕೋರ್ಸಿಗೆ ಏನು ಲಕ್ಷಾನುಗಟ್ಟಲೆ ದುಡ್ಡು ಕೊಡ್ತಾ ಇಲ್ಲ, ಕರೆಕ್ಟ್ ಅಲ್ವಾ? ನಾವು ಕೊಡ್ತಾ ಇರೋದು ಮಿನಿಮಮ್ ಅಮೌಂಟು, ಅದು ಸ್ಟಾಪ್ ಲಾಸ್ ಅಮೌಂಟು. ಅದರಲ್ಲೊಂದು ಟ್ರೈ ಮಾಡಿದ್ರೆ, ಕಲ್ತ್ರೆ ಒಳ್ಳೆ ವಿದ್ಯೆ ಕಲ್ತ್ವಿ, ನಾವು ಸಕ್ಸಸ್ ಆಗ್ತೀವಿ. ಕಲೀಲಿಲ್ಲ ನಮಗೇನು ಲಾಸ್ ಆಗ್ಬೋದು? ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 10 ಡೇಸ್ ಸ್ಟಾಪ್ ಲಾಸ್ ಇಟ್ಟಾಗ್ಬೋದು, ಕರೆಕ್ಟ್ ಅಲ್ವಾ? ಆಗ್ಲಿಕ್ಕೆ ಬಿಡಲ್ಲ. ಅದು ಆದರೆ ನೆಗೆಟಿವ್ ತಗೊಂಡು ಮಾತಾಡಿದ್ರು ಅಷ್ಟೇ ಆಗೋದು. ಅಷ್ಟನ್ನು ನಾವು ರಿಸ್ಕ್ ತಗೊಳ್ಳದೆ ಹೋದಾಗ ಲೈಫಲ್ಲಿ ದೊಡ್ಡ ದೊಡ್ಡ ಅಚೀವ್ಮೆಂಟನ್ನು ಮಾಡೋದು ಹೇಗೆ? ಸೊ ರಿಸ್ಕ್ ತಗೊಬೇಕಂದ್ರೆ ನಾವು ಕಂಫರ್ಟ್ ಝೋನನ್ನು ಸ್ವಲ್ಪ ಬಿಟ್ಟು ಬರಲೇಬೇಕು. ಆವಾಗ ತಾನೇ ನಾವು ಲಕ್ಸುರಿಯಸ್ ಗುಡ್ ಝೋನ್ಗೆ ಹೋಗ್ಲಿಕ್ಕಾಗುತ್ತೆ. ಕಂಫರ್ಟ್ ಝೋನ್ ಬಿಡ್ಲಿಕ್ಕೆ ನಾವು ರೆಡಿ ಇಲ್ಲ ಅಂದರೆ ಲಕ್ಸುರಿ ಝೋನ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ತಗೊಬೇಕು. ಆ ರಿಸ್ಕ್ ತಗೊಂಡೇ ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ನಿಮ್ಮ ರಿಸ್ಕಿಗೆ ಈಕ್ವಲೆಂಟ್ ಆದ ರಿವಾರ್ಡನ್ನು ನಾವು ಖಂಡಿತವಾಗ್ಲೂ ಕೊಡ್ತೀವಿ. 1:3 ರಿವಾರ್ಡ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends.